ಕೈ ಬಿಡಲೇ ಚಕ್ರ ನನ್ನ ಮಗನೇ. ಕೈಯಲ್ಲಿರುವ ಪಿಸ್ತೂಲನ್ನು ಕೆಳಗೆ ಬಿಟ್ಟು ತಿರುಗಿ ನೋಡಲೇ ಚಕ್ಕ ನನ್ನ ಮಗನೇ.
ಯಾರಲೇ ನೀನು?
ಭಂಡಾರದೊಡೆಯ ಅಮೋಘ ಸಿದ್ಧ, ಭಂಡಾರದೊಡೆಯ ಮಾಳಿಂಗರಾಯ, ಭಂಡಾರದೊಡೆಯ ವೀರಲಿಂಗ, ಭಂಡಾರದೊಡೆಯ ಮೈಲಾರಲಿಂಗ. ಆ ಮೈಲಾರಲಿಂಗನೇ ವರಪುತ್ರನೇ ಈ ಮೈಲಾರ. ಮೊದಲು ತಿರುಗಿ ನೋಡು, ಮಾತನಾಡಲೇ ಸುವರ್ಕ ಭಕ್ತ ನನ್ನ ಮಗನೇ.
ಲೇ ಮೈಲಾರ, ಹೆಚ್ಚಿಗೆ ಮಾತನಾಡಿದರೆ ಹುಚ್ಚು ಹಿಡಿಸಿ ಬಿಡುತ್ತೇನೆ ನಿನಗೆ. ನೀನು ಯಾವ ದೇವರವರ ಪುತ್ರನಾದರೇನು, ನಿನ್ನನ್ನು ಸುಟ್ಟು ಸುಡುಗಾಡಕ್ಕೆ ಅಟ್ಟುವುದೇ ಈ ಸೂರಪ್ಪ ನಾಯಕನ ಕಾಯಕ. ಕರೆಯಲೇ ಆ ನಿನ್ನ ವರ ಕೊಡುವ ದೇವರನನ್ನು.
ಲೇ ಸೂರ ಸರದಾರ ಸೂರಪ್ಪ ನಾಯಕ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಗಂಡು ಮೆಟ್ಟಿದ ನಾಡು ಹಿರೇಮಲ್ಲಿಕೆರೆ ಗ್ರಾಮದಲ್ಲಿ ಬೆಂಕಿಯ ಚೆಂಡಾಗಿ ಉದ್ಭವಿಸಿ ಬಂದ ಗಂಡನೆ ಗಂಡು ಕಣೋ ಈ ಮೈಲಾರ. ಈ ಮೈಲಾರ ಏನಾರು ವೀರ ರೂಪ ತಾಳಿದರೆ ಸಾಕು, ನಿನ್ನ ಹೆಣಲ್ಲ ಮಗನೇ, ನಿನ್ನ ಬೂದಿ ಸಹಿತ ಸಿಗಲಾರದು ಹೋ ನಿನ್ನ ಅಣ್ಣನಿಗೆ.
ಬೂದಿಯಾ? ಲೇ ಮೈಲಾರ, ಈ ಸೂರಪ್ಪ ನಾಯಕ ಹೇಳಿ ಅಂತ ತಿಳಿದುಕೊಳ್ಳಬೇಡ. ಕೈಯಲ್ಲಿ ಪಿಸ್ತೂಲ್ ಇಲ್ಲದಿದ್ದರು ಕುಸ್ತಿಯನ್ನೇ ಒಗೆದು ನನ್ನ ಸೇಡನ್ನು ಮುಟ್ಟಿ ತೀರಿಸಿಕೊಳ್ಳುವೆ.
ಲೇ ನಾಯಕ, ಇದು ಕನ್ನಡ ನಾಡು, ವೀರರ ಬೀಡು. ಇದೇ ಕನ್ನಡ ನಾಡಿನಲ್ಲಿ ಹೆಣ್ಣನ್ನು ಮುಟ್ಟಲು ಹೋದ ಕಡ್ಲಿ ಮಟ್ಟ ಸ್ಟೇಷನ್ ಮಾಸ್ತರನ ಗತಿ ಏನಾಯ್ತು ಗೊತ್ತಾ?
ಕಾಲಿನಿಂದ ಕಾಮದ ಆಡಾಡುತ್ತಿರುವ ಆ ನಿತ್ಯಾನಂದನ ಸ್ಥಿತಿ ಏನಾಯ್ತು ಗೊತ್ತಾ? ಇದು ವೀರ ಶೂರ ಹುಮ್ಮಸ್ಸಿನ ನಾಡು. ಇಲ್ಲಿ ನೀನೇನಾರು ಅವ್ಯವಹಾರ ಮಾಡಲು ಯತ್ನಿಸಿದರೆ ತಾತಿ ವೀರ ಸಂಗೊಳ್ಳಿ ರಾಯಣ್ಣ ಫಿರಂಗಿಯನ್ನು ಮೆಟ್ಟಿಸಿಳಿದಂತೆ, ಅವರ ರಕ್ತ ಕುಡಿದಂತೆ ನಿನ್ನಂತ ಕಾಮದ ಕತ್ತಿಯ ರಕ್ತಿಗೆ ಒತ್ತು ಕುಡಿದು ಹೊರ ಬರ್ತಿರುವರಿಂದ ಬಿಸಿ ರಕ್ತವನ್ನು ಕುಡಿಯಬೇಕಾಗುತ್ತದೆ.
ಬಿಸಿ ರಕ್ತ? ಲೇ ಮೈಲಾರ, ಈ ಸೂರಪ್ಪ ನಾಯಕನ ಬಿಸಿ ರಕ್ತ ಕುಡಿಯುತ್ತೇನೆಂದು ಕುಬೇರನಂತೆ ಕುಡಿದು ಆಡಬೇಡ. ನಾಳೆ ಬೆಳಗಾಗೋದ್ರೊಳಗೆ ನೋಡು ಮಗನೇ, ನಿನ್ನ ತಾಯಿಯನ್ನು ಶೀಲಗೆಡಿಸಿ ನಿನ್ನ ಮನೆ ತುಂಬ ರಕ್ತದ ಒಕ್ಕಲಿ ನಾನು ಆಡಲಿಲ್ಲ. ನನ್ನ ಹೆಸರು ಸರ್ಪ ಸರ್ಪದ ಬಾಗಿಲು ಸೂರ ಸರದಾರ ಸೂರಪ್ಪ ನಾಯಕನೇ ಅಲ್ಲ. ಬರುತ್ತೇನೆ ಲೇ ಮಗನೇ, ಬರುತ್ತೇನೆ. ಸೂರಪ್ಪ ನಾಯಕ.
ಏ ಸೂರಪ್ಪ ನಾಯಕ,
ನಿಲ್ಲಪ್ಪ.
ಕೈವಿರ ಕಾರನ್ನು ಈ ಮೈಲಾರನೊಡನೆ ಚಾಲೆಂಜ್ ಮಾಡಿ ಚಾಲೆಂಜ್ ಸರ್ ದರ್ಶನ ತರ ಹೋಗುತ್ತಿರೋ ನನ್ನನ್ನು ಕೊಚ್ಚಾಕಿ ಬರುತ್ತೇನೆ.
ಬೇಡ ಮಾಮ, ಬೊಗಳುವ ನಾಯಿ ಕಚ್ಚುವುದಿಲ್ಲ ಅನ್ನೋದು ನಿನಗೆ ಗೊತ್ತಿಲ್ಲವೇ? ಅದು ಬೊಗಳಿದರೇನಾಯ್ತು, ಕಚ್ಚಿದಂತೆ ಆಗೋದಿಲ್ಲ.
ಹೌದು ಹೌದು ಮೈಲಾರಿ, ನೋಡು ಶ್ರೀಕಾಂತ್ ಹೇಳಿದ್ರಲ್ಲೂ ಸರಿಯಾಗಿದೆ. ದುಷ್ಟರ ನಮ್ಮ ಮೈ ಮೇಲೆ ಎಷ್ಟೇ ಬಿದ್ರು ಕೂಡ ಆ ದುಷ್ಟರಿಂದ ನಾವೇ ದೂರ ಹೋಗ್ಬೇಕು. ನೋಡು, ಈ ಎಲ್ಲ ವಿಚಾರವನ್ನ ಮನೆಯಲ್ಲಿ ನಾನ್ ನಿಮಗೆ ಹೇಳ್ತೇನೆ, ಬನ್ನಿ ಹೋಗೋಣ.
ಹೌದು ಬಾಮಮ್ಮ, ಹೋಗೋಣ.
ಹೋಗೋಣ ನಡಿ ಮೈಲಾರ, ನಾವು ಬಂದು ಬಹಳ ಹೊತ್ತಾಯ್ತು, ಅಣ್ಣ ದಾರಿ ಕಾಯ್ತಿರ.